Hi dear family, welcome to Aishwarya channel. ಇವತ್ತಿನ ವಿಡಿಯೋದಲ್ಲಿ ಹಳ್ಳಿ ಸ್ಟೈಲ್ನಲ್ಲಿ ಮೊಳಕೆ ಹುರುಳಿಕಾಳು ಬಸ್ಸಾರನ್ನ ಮತ್ತು ಅದ್ರ ಪಲ್ಯನ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ ಕೊನೆ ತನಕ ನೋಡಿ. ತುಂಬ ಮುಖ್ಯವಾಗಿರುವಂಥ ಕೆಲವೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗಾದರೆ ಈಗ ಬನ್ನಿ, ನಾನು ಹೇಗೆ ಸಾಂಬಾರು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಮೊಳಕೆ ಹುರುಳಿಕಾಳು ಬಸ್ಸಾರಿಗೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮೊಳಕೆ ಹುರುಳಿಕಾಳನ್ನ ಕ್ಲೀನಾಗಿ ಶೋಧಿಸ್ಬಿಟ್ಟು ಮೂರು ಸಲ ವಾಶ್ ಮಾಡಿ, ಹಾಗೆ ಇನ್ನೂ ಒಂದು ಸಲ ಆರು ವಾಟ್ರಲ್ಲಿ ಕೂಡ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ತುಂಬ ಸಲ ನೀವು ಚೆಕ್ ಮಾಡಬೇಕಾಗುತ್ತೆ, ಕಲ್ಲು ಸಿಗೋ ಚಾನ್ಸಸ್ ತುಂಬ ಇರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಈರುಳ್ಳಿ, ಒಂದು ದೊಡ್ಡ ಗೆಡ್ಡೆಯಷ್ಟು ಸಿಪ್ಪೆ ಸಮೇತ ತೊಗೊಂಡಿರುವಂಥ ಬೆಳ್ಳುಳ್ಳಿ, ನಾಲ್ಕು ಪೆಪ್ಪರು, ಎರಡು ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಪೆಪ್ಪರು ಇವೆಲ್ಲ ಹುರ್ಕೊಂಡು ತೊಗೊಳ್ಬೇಕು. ತೆಂಗಿನಕಾಯಿ ತೊಗೊಂಡಿದ್ದೀನಲ್ಲ, ಇದನ್ನು ಹುರಿಯೋ ಹಾಗಿಲ್ಲ. ಇಲ್ಲಿ ಅರ್ಧ ಕಪ್ಪಷ್ಟು ಕಟ್ ಮಾಡಿ ಸ್ಲೈಸ್ ಮಾಡಿರುವಂಥ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಟೊಮೆಟೊನ ಕಟ್ ಮಾಡಿ ತೊಗೊಂಡಿದ್ದೀನಿ. ಟೊಮೆಟೊ ಮತ್ತು ಕಾಯಿ ಎರಡನ್ನೂ ನಾವಿಲ್ಲಿ ಫ್ರೈ ಮಾಡ್ಕೊಳ್ಳೋ ಹಾಗಿಲ್ಲ. ನೆಕ್ಸ್ಟು ಅರ್ಧ ಕಪ್ಪಷ್ಟು ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆಯೇ ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ನೆನ್ಪಿಟ್ಕೊಳ್ಳಿ, ಹಸಿರು ಮೆಣಸಿನ್ಕಾಯಿ ಆಯಿತು, ಕೊತ್ತಂಬರಿ ಸೊಪ್ಪಾಯಿತು, ಇವೆರಡನ್ನೂ ನಾವಿಲ್ಲಿ ಹುರಿಯೋದಿಲ್ಲ. ನೆಕ್ಸ್ಟ್ ನಾನಿಲ್ಲಿ ಒಗ್ಗರಣೆಗೆ ಬೇಕಾಗಿರುವಂಥದ್ದು ಇಲ್ಲಿ ಅರ್ಧ ಸ್ಪೂನಷ್ಟು ಸಾಸಿವೆ, ಎಂಟು ಎಸ್ಲಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಹದಿನೈದು ಎಲೆಯಷ್ಟು ಕರ್ಬೇವಿನ ಸೊಪ್ಪು, ಒಂದು ಮೂರು ಒಣಮೆಣಸಿನ್ಕಾಯಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾನು ತೋರಿಸಿರೋ ಕ್ವಾಂಟಿಟಿನಲ್ಲೇ ತೊಗೊಳ್ಳಿ. ನೆಕ್ಸ್ಟ್ ಈಗ ನಾನು ಕಾಳಿನ ಪಲ್ಯ ಮಾಡೋದಕ್ಕೆ ಇಲ್ಲಿ ಒಂದು ಕಪ್ಪಷ್ಟು ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ, ಅರ್ಧ ಕಪ್ಪಷ್ಟು ಹಸಿರು ಮೆಣಸಿನ್ಕಾಯಿ, ತೀರಾ ಸಣ್ಣದಾಗಿ ಕಟ್ ಮಾಡೋ ಹಾಗಿಲ್ಲ, ಮಧ್ಯದಲ್ಲಿ ಇದನ್ನು ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಷ್ಟು ರುಚಿ ಚೆನ್ನಾಗಿರುತ್ತೆ, ಇದನ್ನು ಮಾತ್ರ ಮಿಸ್ ಮಾಡೋ ಹಾಗಿಲ್ಲ. ಹಾಗೆಯೇ ಅರ್ಧ ಕಪ್ಪಷ್ಟು ತುರಿದಿರುವಂಥ ತೆಂಗಿನಕಾಯಿನ ತೊಗೊಳ್ಳಿ. ಸೊ ನೆಕ್ಸ್ಟ್ ಈಗ ಸಾಂಬಾರು ಮಾಡೋದು ತೋರಿಸ್ಕೊಡ್ತೀನಿ. ಈಗ ನಾನಿಲ್ಲೊಂದು ಕುಕ್ಕರ್ನ ಕ್ಲೀನಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ತೊಗೊಂಡು ಇದಕ್ಕೆ ಫ್ಲೇಮ್ನ ಆನ್ ಮಾಡ್ಕೋಬೇಕು. ಅಲ್ಲಿ ಕುಕ್ಕರ್ ಬಿಸಿ ಆಗೋ ತನಕ ಇದನ್ನು ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಈ ನೀರು ಕುಕ್ಕರಲ್ಲಿ ಇರುತ್ತಲ್ಲ, ಆ ನೀರು ಪೂರ್ತಿ ಡ್ರೈ ಆಗಬೇಕು. ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ, ನೀರೆಲ್ಲ ಒಣಗ್ತಾ ಇದೆ, ಕ್ಲೀನಾಗಿ ಡ್ರೈ ಆಗಿದೆ. ಈ ಟೈಮಲ್ಲಿ ಒಂದು ಲೀಟ್ರಷ್ಟು ಇದಕ್ಕೆ ನೀರನ್ನ ಹಾಕೋಬೇಕು. ನಾನಿಲ್ಲಿ ಸಾಂಬಾರು ಮಾಡೋದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ನಾನು ಆಗಲೇ ತೋರಿಸಿದಷ್ಟು ಅರ್ಧ ಕೆ ಜಿಯಷ್ಟು ಇಲ್ಲಿ ಮೊಳಕೆ ಹುರುಳಿಕಾಳು, ಹಸಿರು ಮೆಣಸಿನ್ಕಾಯಿ ಮೂರನ್ನು ಹಾಕಿ ಸ್ವಲ್ಪ ರುಚಿಗೆ ಬೇಕಾಗಿರೋಷ್ಟು ಸಾಲ್ಟ್ ಅಥವಾ ಒಂದು ಸ್ಪೂನಷ್ಟು ತೊಗೊಂಡ್ರು ಸಾಕಾಗುತ್ತೆ. ಸಾಲ್ಟ್ ಹಾಕಿಬಿಟ್ಟು ಇದನ್ನು ಒಂದು ಸೌಟಿನ ಸಹಾಯದಿಂದ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ಮೇಲಿಂದ ಕುಕ್ಕರ್ ಲಿಡ್ಡನ್ನು, ಅಂದರೆ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಮೂರು ವಿಷಲ್ನ ತೆಗೆಸ್ಬೇಕು. ಮೂರು ವಿಷಲ್ ಕ್ಲೀನಾಗಿ ಬಂದರೆ ಕಾಳು ಕ್ಲೀನಾಗಿ ಬೇಯುತ್ತೆ, ಇಲ್ಲಾಂದರೆ ಬೇಯೋದಿಲ್ಲ. ಸೊ ಈಗ ಮೊದಲನೇ ವಿಷಲ್ ಬರ್ತಾ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ಒಂದು ವಿಷಲ್ ಆಯಿತು, ಎರಡನೇದು ಆಯಿತು, ಹಾಗೆ ಮೂರನೇದು ಕೂಡ ವಿಸಿಲ್ ಬಂದಿದೆ. ಇವಾಗ ನಾನು ಫ್ಲೇಮ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಫ್ಲೇಮ್ ಆಫ್ ಮಾಡಿಕೊಂಡು ಕುಕ್ಕರ್ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಅಂದರೆ ವಿಸಿಲ್ನ ಡೈರೆಕ್ಟಾಗಿ ಎತ್ಬಿಡ್ಬಾರ್ದು ಅಥವಾ ಲಿಡ್ನ ಕೂಡ ಡೈರೆಕ್ಟಾಗಿ ಓಪನ್ ಮಾಡಬಾರ್ದು. ಸೊ ಅದು ತಣ್ಣಗಾಗೋ ತನಕ ನಾವು ಬಿಡಬೇಕು. ಅಷ್ಟರಲ್ಲಿ ಬಸ್ಸಾರು ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಮಸಾಲೆನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ.
ನಾನೀಗ ಒಂದು ಪಾತ್ರೆನ ಅಥವಾ ಒಂದು ಪ್ಯಾನ್ನ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಸೊ ಈಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಅದರಲ್ಲಿರುವಂತಹ ವಾಟರ್ ಎಲ್ಲ ಡ್ರೈ ಆಗಬೇಕು. ಆ ಒಂದು ಪ್ಯಾನ್ ಏನು ತೊಗೊಂಡಿದ್ದೀವಿ ಅದು ಸ್ವಲ್ಪ ಬಿಸಿ ಆಗಬೇಕು. ನೀರೆಲ್ಲ ಒಣಗದಂತೆ ಡೈರೆಕ್ಟ್ ಎಣ್ಣೆ ಹಾಕಬೇಡಿ, ಸಿಡಿಯುತ್ತೆ. ಸೊ ಈಗ ಪಾತ್ರೆಲಿದ್ದಿದ್ದೆಲ್ಲ ನೀರು ಒಣಗಿದೆ. ಈ ಟೈಮಲ್ಲಿ ನಾನು ಎರಡು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಬಳಸ್ತಿದ್ದೀನಿ. ನಾನು ಬಳಸ್ತಿರುವಂಥ ಕುಕ್ಕಿಂಗ್ ಆಯಿಲ್ ಬಂದು ರೈಸ್ ಬ್ರ್ಯಾನ್ ಆಯಿಲ್. ಈಗ ಇದಕ್ಕೆ ನಾನು ಆಗಲೇ ತೋರಿಸಿದಂಥ ಈರುಳ್ಳಿನ, ಅರ್ಧ ಕಪ್ಪಷ್ಟು ಈರುಳ್ಳಿ ತೋರಿಸಿದ್ನಲ್ಲ, ಆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಕ್ಲೀನಾಗಿ ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಅದು ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಿ. ತೀರ ಸೀಸ್ಬಿಡೋದು ಬೇಡ ಅಥವಾ ತೀರ ಹಸಿ ಹಸಿನೂ ಬಿಡೋ ಹಾಗಿಲ್ಲ. ಗೋಲ್ಡನ್ ಬ್ರೌನ್ ಕಲರ್ ಬಂತು ಅಂದರೆ ಸಾಂಬಾರು ತುಂಬ ರುಚಿಯಾಗತ್ತೆ. ಸೊ ಈಗ ನಾನು ರೈಸ್ ಬ್ರಾನ್ ಆಯಿಲ್ನ ಯಾಕೆ ಬಳಸ್ತೀನಿ ನಾನು ಅಡುಗೆಗೆ ಅಂತ ಹೇಳ್ತೀನಿ. ರೈಸ್ ಬ್ರಾನ್ ಆಯಿಲ್ನಲ್ಲಿ ನಮ್ಮ ಹಾರ್ಟ್ ಹೆಲ್ತ್ನ ತುಂಬ ಚೆನ್ನಾಗಿ ಇಟ್ಕೊಳ್ಳೋ ಹಾಗೆ ಮತ್ತು ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡುವಂಥ ಒರೈಸನಾಲ್ ಕಂಟೆಂಟ್ ಇರುತ್ತೆ. ಸೊ ಇದರಿಂದ ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಏನಿರುತ್ತೆ ಅದು ರೆಡ್ಯೂಸ್ ಆಗ್ತಾ ಬರುತ್ತೆ. ನಮ್ಮ ಹಾರ್ಟ್ ತುಂಬ ಹೆಲ್ದಿಯಾಗಿರುತ್ತೆ. ಸ್ಕಿನ್ನಲ್ಲಿ ಏನಾದರೂ ಇಶ್ಯೂಸ್ ಇದ್ದರೆ ಸ್ಕಿನ್ ಹೆಲ್ತ್ ಕೂಡ ತುಂಬ ಚೆನ್ನಾಗಿ ಕಾಪಾಡುತ್ತೆ. ಈ ಆಯಿಲ್ನ ಬಳಸೋದ್ರಿಂದ ವೆಯ್ಟ್ ಲಾಸ್ಗೂ ಕೂಡ ಸಹಾಯ ಆಗುತ್ತೆ, ವೆಯ್ಟ್ ಮ್ಯಾನೇಜ್ಮೆಂಟ್ ಆಗುತ್ತೆ, ಹಾಗೆ ಇಮ್ಯುನಿಟಿ ಪವರ್ ಬೂಸ್ಟ್ ಆಗುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಹಾಗೆಯೇ ಅಲರ್ಜಿಕ್ ರಿಯಾಕ್ಷನ್ಸ್ ಏನಾದರೂ ಆಗಿದ್ರೆ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಡಯಾಬಿಟಿಸ್ ಇರೋರಿಗೂ ಕೂಡ ತುಂಬ ಒಳ್ಳೆಯದು ಈ ಆಯಿಲ್ ಬಳಸೋದ್ರಿಂದ. ಈಗ ಎಂಟು ನಿಮಿಷಗಳ ಕಾಲ ಫ್ರೈ ಮಾಡಿದ ಮೇಲಿಂದ ಜೀರಿಗೆ ಮತ್ತು ಮೆಣಸನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಹುರಿಯೋ ಹಾಗಿಲ್ಲ, ಜಸ್ಟ್ ಮೂರು ನಿಮಿಷಗಳ ಕಾಲ ಹುರಿದ್ರೆ ಸಾಕಾಗುತ್ತೆ. ಬಸ್ಸಾರ್ದು ಟೇಸ್ಟ್ ಇನ್ಕ್ರೀಸ್ ಅಥವಾ ಎನ್ಹ್ಯಾನ್ಸ್ ಆಗೋದೇ ಜೀರಿಗೆ ಮತ್ತು ಮೆಣಸಿಂದ. ಸೊ ಈ ಜೀರಿಗೆ ಮೆಣಸು ಹಾಕಿದಾಗ ಹುಷಾರಾಗಿರಬೇಕು, ಅಂದರೆ ಕೈ ಬಿಡದಂತೆ ತಿರುಗಿಸ್ತಾ ಇರಬೇಕು. ಅದೇನಾದರೂ ಒಂದು ಸ್ವಲ್ಪ ಸೀದೋಯ್ತು ಅಂದರೆ ಸಾಂಬಾರು ಟೇಸ್ಟ್ ಪೂರ್ತಿ ಕೆಟ್ಟೋಗುತ್ತೆ. ಈಗ ಫ್ಲೇಮ್ನ ಆಫ್ ಮಾಡಿಕೊಂಡು ನಾನು ಆಗಲೇ ತೋರಿಸಿದಂಥ ತೆಂಗಿನಕಾಯಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಫ್ಲೇಮ್ ಆನಲ್ಲಿ ಇಡೋ ಹಾಗಿಲ್ಲ, ನೆನಪಲ್ಲಿರಲಿ. ಫ್ಲೇಮ್ ಆಫ್ ಮಾಡಿಬಿಟ್ಟು ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಆನಲ್ಲಿದ್ದರೆ ಟೇಸ್ಟ್ ಡಿಫರ್ ಆಗುತ್ತೆ, ನಿಮ್ಗೆ ಹಳ್ಳಿ ಟೇಸ್ಟಲ್ಲಿ ಸಿಕ್ಕಲ್ಲ. ಇವಾಗ ವಿಸಲ್ ಕೂಡ ಆರಿದೆ. ನಾನಿಲ್ಲಿ ವಿಸಲ್ ಎತ್ತಿ ತೋರಿಸ್ತಾ ಇದ್ದೀನಿ ನಿಮಗೆ. ಕುಕ್ಕರ್ ತಣ್ಣಗಾಗಿದೆ. ಇವಾಗ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ ನಾನು. ಕ್ಲೀನಾಗಿ ಮೊಳಕೆ ಹುರುಳಿಕಾಳು, ಹಸಿಮೆಣ್ಸಿನ್ಕಾಯಿ ಎಲ್ಲ ಬೆಂದಿದೆ. ಆಗಲೇ ನಾವು ಇದಕ್ಕೆ ಸಾಲ್ಟ್ ಹಾಕಿ ಬೇಯಿಸಿದ್ರದ್ದು ಬೆನಿಫಿಟ್ಸ್ ಏನಂದರೆ, ಈ ಬಸ್ಸಾರ್ದು ರಸ ಇದೆಯಲ್ಲ, ಕಟ್ಟು ಅಂತ ಕರಿತೀವಿ. ಆ ಬಸ್ಸಾರು ಕಟ್ಟಿಗೆ ಹಾಗೆ ಆ ಕಾಳಿಗೆ ಮತ್ತು ಹಸಿರು ಮೆಣಸಿನ್ಕಾಯಿಗೆ ಕ್ಲೀನಾಗಿ ಉಪ್ಪು ಹೊಂದ್ಕೊಂಡಿರುತ್ತೆ. ಇದರಿಂದ ಕಾಳಿನ ಪಲ್ಯ ಮಾಡಿದಾಗ ಮತ್ತು ಬಸ್ಸಾರು ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಅದಕ್ಕೇ ನೀವು ಮರಿದಂತೆ ಉಪ್ಪು ಹಾಕಬೇಕು. ಈಗ ನಾನಿಲ್ಲಿ ಬಸ್ಸಾರಿಗೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಬೇಕಾಗಿರುವಷ್ಟು ಕಾಳು, ಅಂದರೆ ಒಂದು ಸೌಟಷ್ಟು ಕಾಳನ್ನ ತೊಗೊಂಡಿದ್ದೀನಿ. ಇದರಲ್ಲಿರುವಂಥ ಅಷ್ಟು ಹಸಿರು ಮೆಣಸಿನ್ಕಾಯಿನ ನಾವಿಲ್ಲಿ ರುಬ್ಬೋದಕ್ಕೆ ತೊಗೋಬೇಕು. ಹಾಗೆ ಒಂದೇ ಒಂದು ಸೌಟಷ್ಟು ರಸ ತೊಗೊಳ್ಳಿ. ಜಾಸ್ತಿ ರಸ ತೊಗೊಂಡ್ರೆ ಸಾಂಬಾರು ತುಂಬ ತಿಕ್ಕಾಗುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಇವಾಗ ಕಾಳು ಮತ್ತು ಬಸ್ಸಾರಿನ ಕಟ್ಟನ್ನು ಸಪ್ರೇಟ್ ಮಾಡ್ಕೋಬೇಕು. ಹಸಿರು ಮೆಣಸಿನ್ಕಾಯಿನೆಲ್ಲ ಕಾಳಿನ ಬೌಲ್ಗೆ ತೆಗೆದಿಟ್ಕೊಳ್ಳಿ, ಯಾಕಂದರೆ ರುಬ್ಬೋದಕ್ಕೆ ಅನುಕೂಲ ಆಗುತ್ತೆ. ಕಟ್ಟೊಳಗಡೆನೆ ಬಿಡಬೇಡಿ, ಅದು ಚೆನ್ನಾಗಿ ರಸದ ಜೊತೆಗೇ ಖಾರ ಮಿಕ್ಸ್ ಆಗಿರುತ್ತೆ ಆಲ್ರೆಡಿ. ಈಗ ನಾನು ಇದನ್ನು ಸಪ್ರೇಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನಾನಿಲ್ಲಿ ಬಸ್ಸಾರ್ದು ಕಟ್ಟನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಕ್ಲೀನಾಗಿ ಬೇಯಿಸಬೇಕು, ತೀರಾ ಹೈ ಉರಿನಲ್ಲೂ ಇಡೋ ಹಾಗಿಲ್ಲ, ತೀರಾ ಲೋ ಅಲ್ಲೂ ಇಡೋ ಹಾಗಿಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ.
ಈ bassaru ಕಟ್ಟೇನಿದೆ ಇದು ಜಾಸ್ತಿ ಕುದ್ದಷ್ಟು ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ನಾನು ತೋರಿಸಿದ್ದೀನಲ್ಲ ಆ ಥರನೇ ಪ್ರೊಸೀಜರ್ ಕಂಪ್ಲೀಟಾಗಿ ಫಾಲೋ ಮಾಡಿ. ಇದನ್ನು ಏಳು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳಿ. ಅಷ್ಟೊತ್ತಿಗೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತೀನಿ. ಸೊ ಈಗ ಮಿಕ್ಸರ್ ಜಾರ್ಗೆ ನಾವು ಹುರಿದಿಟ್ಟಿದ್ದಂಥ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಟೊಮೆಟೊ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಹುಣಸೆ ಹಣ್ಣು ರಸ, ಕಾಳು ಮತ್ತು ಅಷ್ಟು ಹಸಿರು ಮೆಣಸಿನ್ಕಾಯಿನ ತೊಗೊಂಡು, ಫಸ್ಟ್ ಟೈಮ್ ಮಾಡ್ತಿರೋರ್ಗಾದರೆ ನಾನು ನೀರಿನ ಕ್ವಾಂಟಿಟಿ ಹೇಳ್ತೀನಿ. ಒಂದು ಕಾಲು ಕಪ್ಪಷ್ಟು ನೀರನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಒಂದು ಸಲ ಗ್ರೈಂಡ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಗ್ರೈಂಡ್ ಮಾಡಿದಾಗ ಪೂರ್ತಿ ನುಣ್ಣಗಾಗೋದಿಲ್ಲ, ಟೆನ್ಷನ್ ಮಾಡ್ಕೊಳ್ಳೋ ಹಾಗಿಲ್ಲ. ಅದು ಒಂದು ತರಿ ತರಿ ಥರನೇ ಆಗಿರುತ್ತೆ. ಮತ್ತೆ ಅದಕ್ಕೆ ನೀವು ನೀರನ್ನ ಸೇರಿಸ್ಕೊಂಡು ರುಬ್ಕೋಬೇಕು ಸ್ಮೂತಾಗಿ. ಈ ಟೈಮ್ ಸ್ಮೂತಾಗಿ ರುಬ್ಕೋಬೇಕು. ಇನ್ನೂ ಒಂದು ಕಾಲು ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ನುಣ್ಣಗೆ ಅಂದರೆ ಕ್ಲೀನಾಗಿ ಸ್ಮೂತಾಗಿ ಗ್ರೈಂಡ್ ಇದನ್ನ ಮಾಡ್ಕೊಳ್ಳಿ. ಈಗ ನಾನು ನಿಮಗೆ ತೋರಿಸ್ತಿದ್ದೀನಿ ಮಸಾಲೆ ಯಾವ ರೀತಿ ರೆಡಿ ಆಗಿದೆ ಅಂತ. ಸಾಫ್ಟಾಗಿ ಸಖತ್ ಒಳ್ಳೆ ಬ್ಯಾಟರ್ ಥರ ರೆಡಿಯಾಗಿರುತ್ತೆ ಈ ಮಸಾಲೆ. ಹೀಗೆ ರೆಡಿ ಆದ್ರೇ bassaru ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ನೆಕ್ಸ್ಟ್ ಪ್ರೊಸೀಜರ್ನ ತೋರಿಸ್ಕೊಡ್ತೀನಿ. ಈಗ ನಾವಿಲ್ಲಿ ಚೆನ್ನಾಗಿ ಬೇಯಿಸಿಟ್ಟಾಗಿದೆ ಕ್ಲೀನಾಗಿ, ಒಂದು ಹತ್ತು ನಿಮಿಷ ಕ್ಲೀನಾಗಿ ಬೆಂದಿದೆ ನಾವು ಬೇಯಿಸೋಕ್ಕಿಟ್ಟಿದ್ದಂಥ ಕಟ್ಟು. ಈಗ ಇದಕ್ಕೆ ನಾವಾಗಲೇ ರುಬ್ಬಿರುವಂಥ ಮಸಾಲೆನ ಸೇರಿಸ್ಕೋಬೇಕು. ಫಸ್ಟಿಗೆ ಸೇರಿಸೋ ಹಾಗಿಲ್ಲ, ಚೆನ್ನಾಗಿ ಒಂದು ಹತ್ತು ನಿಮಿಷನಾದರೂ ಇದು ಬೇಯಬೇಕು. ಬೆಂದಾಗ ರುಚಿ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನಾನು ಮಸಾಲೆನ ಸೇರಿಸಿ, ಹಾಗೆಯೇ ಅದರಲ್ಲಿ ಇನ್ನೂ ಸ್ವಲ್ಪ ಮಸಾಲೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಈಗ ಇದನ್ನು ಕ್ಲೀನಾಗಿ ತಿರುಗಿಸ್ಕೊಳ್ಳಿ, ಗಂಟಾಗೋ ಚಾನ್ಸಸ್ ಇರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಾಗ್ಬಿಟ್ರೆ ಆಮೇಲಿಂದ ಸಾಂಬಾರು ಚೆನ್ನಾಗಿರಲ್ಲ. ಇದು ಕ್ಲೀನಾಗಿ ನೀಟಾಗಿ ಮಿಕ್ಸ್ ಆದಮೇಲಿಂದ ಒಂದು ಹತ್ತೇ ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಈ ಟೈಮಲ್ಲಿ ಇದನ್ನು ಕುದಿಸೋದು ತುಂಬ ಮುಖ್ಯ, ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಬರುತ್ತೆ, bassaru ರುಚಿ ಚೆನ್ನಾಗಿರಲ್ಲ. ಇದಕ್ಕೆ ಸ್ವಲ್ಪ ಸಾಲ್ಟ್ ಟೇಸ್ಟ್ ನೀವು ಒಂದ್ಸಲ ಚೆಕ್ ಮಾಡ್ಕೋಬೇಕು ಸಾಂಬಾರು ಮಾಡಬೇಕಾದ್ರೆ. ಚೆಕ್ ಮಾಡಿ ನಿಮಗೆ ಎಷ್ಟು ಬೇಕಿನ್ನ ಸಾಲ್ಟ್ ಬೇಕಾ ಬೇಡವಾ ನೀವು ನೋಡಿಕೊಂಡು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ತಳದಲ್ಲಿ ಕುತ್ಕೊಂಡಿರುತ್ತೆ, ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದು ಎರಡು ಸಲ ಇದು ಕುದಿ ಚೆನ್ನಾಗಿ ಬಂದಾಗ ಸ್ವಲ್ಪ ಕನ್ಸಿಸ್ಟೆನ್ಸಿ ಮೊದಲಿಗಿಂತ ಥಿಕ್ಕಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆಗ ನೀವು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಶೋ ಮಾಡ್ತಿದ್ದೀನಿ, ಅದನ್ನು ಹಾಕಿ. ಈಗ ಅರ್ಧ ಸ್ಪೂನಷ್ಟು ಬೆಲ್ಲದ ಪುಡಿನ ಹಾಕ್ತಿದ್ದೀನಿ. ನಾನು ಮಾಡೋ ಬಸ್ಸಾರನ್ನ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ. ಇದನ್ನು ಹಾಕೋದ್ರಿಂದ ನನಗೂ ಕೂಡ ಒಳ್ಳೆ ರುಚಿ ಬಂದಿದೆ. ಹಳ್ಳಿ ಸ್ಟೈಲಲ್ಲಿ ಮಾಡೋ bassaru ಹೇಗಿರುತ್ತೆ ಟೇಸ್ಟ್ ಆ ಥರ ಬರುತ್ತೆ. ಇನ್ನೂ ಸ್ವಲ್ಪ ಒಬ್ಬಟ್ಟಿನ ಸಾಂಬಾರು ಥರನೂ ಕೂಡ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. bassaru ಕ್ಲೀನಾಗಿ ಬೇಯೋ ಅಷ್ಟರಲ್ಲಿ ಬಸ್ಸಾರಿನ ಟೇಸ್ಟ್ ಎನ್ಹ್ಯಾನ್ಸ್ ಮಾಡೋದಕ್ಕೆ ಒಗ್ಗರಣೆ ಕೊಟ್ಕೋಬೇಕು. ಈ ಒಗ್ಗರಣೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀನಿ ನಾನು. ಈ ಬೆಳ್ಳುಳ್ಳಿ ಒಗ್ಗರಣೆ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಚಿಕ್ಕದು ತಡ್ಕ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹದಿನೈದು ಎಲೆಯಷ್ಟು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಹಾಗೆಯೇ ಈ ಒಣಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲಿಂದ ಸಾಸಿವೆ ತೊಗೊಂಡಿದ್ದೀನಿ. ಇಲ್ಲಿ ಸಾಸಿವೆ ಜೊತೆಗೆ ಸ್ವಲ್ಪ ಅಲ್ಲಿ ಚಿಲ್ಲಿ ಫ್ಲೇಕ್ಸ್ ಇದೆ, ಅದನ್ನು ಕಾಣಿಸ್ತಿದೆ ನಿಮಗೆ. ಆ ಸಾಸಿವೆನ ಹಾಕಿಬಿಟ್ಟು ಒಂದು ಸ್ವಲ್ಪ ಅಂದರೆ ನಾಲ್ಕೇ ನಾಲ್ಕು ಎಸಳು ಬೆಳ್ಳುಳ್ಳಿ ಚೆನ್ನಾಗಿ ಜಜ್ಜಿಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಾಡಬೇಕಾದ್ರೆ ಉರಿ ಸಣ್ಣ ಉರಿನಲ್ಲಿರಲಿ, ನೆನ್ಪಿಟ್ಕೋಬೇಕು. ಇದು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಆದ ತಕ್ಷಣ ಫ್ಲೇಮ್ ಆಫ್ ಮಾಡಿಕೊಂಡು ನಾನಿಲ್ಲಿ bassaru ಬೇಯಕ್ಕಿಟ್ಟಿದ್ನಲ್ಲ ಅದಕ್ಕೆ ಇದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಒಗ್ಗರಣೆ ಹಾಕಿದ ಮೇಲಿಂದ ಇದನ್ನು ಜಸ್ಟ್ ಮೂರು ನಿಮಿಷ ನೀವು ಕ್ಲೀನಾಗಿ ಬೇಯಿಸ್ಕೊಂಡ್ರೆ ಸಾಕು. ಒಂದೆರಡು ಕುದಿ ಬಂದ ತಕ್ಷಣ ಇದನ್ನು ಆಫ್ ಮಾಡ್ಕೊಳ್ಳಿ. ಈಗ ನಾನು ತಟ್ಟೆಗೆ ಸರ್ವ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಟೇಸ್ಟಿಯಾಗಿರುವಂಥ ಮಧ್ಯಾಹ್ನದ ಲಂಚ್ ರೆಡಿಯಾಗಿದೆ. ಇಲ್ಲಿ ನಾನು ಇದನ್ನು ರೈಸು, ಮೊಸರು ಹಾಗೆ ಸ್ವಲ್ಪ ಸೊಪ್ಪಿನ ಪಲ್ಯ ಕೂಡ ತಯಾರು ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಕಾಳಿನ ಪಲ್ಯದ ಜೊತೆಗೆ ಇಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ಟೇಸ್ಟಿಯಾಗಿರುವಂಥ bassaru ರೆಡಿಯಾಗಿದೆ. ಈ ರೆಸಿಪಿನ ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಟೇಸ್ಟಿ ರೆಸಿಪೀಸ್ಗೋಸ್ಕರ ಐಶ್ವರ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much for watching Aishwarya channel. ಎಲ್ರಿಗೂ ಒಳ್ಳೆಯದಾಗಲಿ.